السلام عليكم ورحمة الله وبركاته. الحمد لله رب العالمين. اللهم صل على محمد وعلى آله وأصحابه أجمعين. أما بعد. ಆದರಣೀಯ ಸಹೋದರ ಸಹೋದರಿಯರೇ, ನಾವೆಲ್ಲರೂ ಅಲ್ಲಾಹನ ದಾಸರು. ಅಲ್ಲಾಹನೋರ್ವನೇ ಸೃಷ್ಟಿಕರ್ತನು, ಪರಿಪಾಲಕನು, ಮಾಲಕನು, ಸರ್ವವು ಅಲ್ಲಾಹನಿಂದಾಗಿರುತ್ತದೆ. ನಾವು ಪ್ರಪಂಚಕ್ಕೆ ಬರುವಾಗ ಬರೇ ಖಾಲಿ ಕೈಯಲ್ಲಿ ಬಂದಿರುತ್ತೇವೆ. ಬಂದ ನಂತರ ಅಲ್ಲಾಹನ ಮಹಾ ಅನುಗ್ರಹದಿಂದ ತುಂಬ ರೀತಿಯ ಸಂಪತ್ತುಗಳನ್ನು ಅಲ್ಲಾಹನು ಅನುಗ್ರಹಿಸಿದನು. ನಮ್ಮಲ್ಲಿ ಅಂದರೆ ಸತ್ಯವಿಶ್ವಾಸಿಯಲ್ಲಿ ಇರುವಂತಹ ಪ್ರತಿಯೊಂದು ವಸ್ತುವು ಅದು ಅಲ್ಲಾಹನಿಂದ ದೊರೆತದ್ದಾಗಿರುತ್ತದೆ. ಎಲ್ಲ ರೀತಿಯ ಒಳಿತು ಕೆಡುಕು, ಎಲ್ಲ ರೀತಿಯ ಲಾಭ ನಷ್ಟ ಎಲ್ಲವೂ ಅಲ್ಲಾಹನಿಂದ ಆಗಿರುತ್ತದೆ, ಅಲ್ಲಾಹನ ತೀರ್ಮಾನದಂತೆ ಆಗಿರುತ್ತದೆ. ಅಲ್ಲಾಹನು ಕೊಟ್ಟಂತಹ ಸೊತ್ತು ಸಂಪತ್ತುಗಳು, ಅದು ಧನವಿರಲಿ ಅಥವಾ ಇತರ ಯಾವುದೇ ವಸ್ತುಗಳಿದ್ದರೂ ಕೂಡ ಅದು ಅಲ್ಲಾಹನಿಂದ ದೊರೆತದ್ದಾಗಿರುತ್ತದೆ. ಆದ್ದರಿಂದ ಅಲ್ಲಾಹನು ಅದನ್ನು ಹಿಂಪಡೆಯುವಾಗ ನಾವು ಅಲ್ಲಾಹನಲ್ಲಿ ಕೋಪಗೊಳ್ಳುವುದು ಅಥವಾ ಅಹಿತಕರವಾದಂತಹ ಮಾತುಗಳು ನಮ್ಮ ಬಾಯಿಂದ ಬರುವುದು ಖಂಡಿತವಾಗಿಯೂ ಕೂಡದು. ಅಲ್ಲಾಹನ ಪರೀಕ್ಷೆ ಆಗಿರುತ್ತದೆ. ಅಲ್ಲಾಹನು ಕೊಟ್ಟಂತಹ ವಸ್ತುಗಳನ್ನು ಹಿಂದೆ ಪಡೆಯುವಂತಹದ್ದು ಅದು ಕೆಲವೊಮ್ಮೆ ತಾತ್ಕಾಲಿಕವಾಗಿರಬಹುದು, ಮತ್ತು ಇನ್ನೊಮ್ಮೆ ಅಲ್ಲಾಹನು ನಮಗೆ ತಿರುಗಿ ನಮಗೆ ಕೊಡುವಂಥದ್ದಾಗಿರುತ್ತದೆ. ಉದಾಹರಣೆಗೆ ಪವಿತ್ರ ಕುರಾನ್ನ ಎರಡನೇ ಅಧ್ಯಾಯವಾದಂಥ ಅಲ್ ಬಕರಾದ ನೂರ ಐವತ್ತ ನಾಲ್ಕನೇ ಸೂಕ್ತದಲ್ಲಿ ಅಲ್ಲಾಹನು ಈ ರೀತಿ ಹೇಳುತ್ತಾ ಇದ್ದಾನೆ. ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್. ವಲನಬ್ಲುವನ್ನಕುಂ ಬಿಶೈಇನ್ ಮಿನಲ್ ಖೌಫ್ ವಲ್ ಜೂಅ್ ವನಕ್ಸಿನ್ ಮಿನಲ್ ಅಮ್ವಾಲ್ ವಲ್ ಅನ್ಫುಸ್ ವಸ್ಸಮರಾತ್. ಅಲ್ಲಾಹನು ಕೊಟ್ಟಂತಹ ಈ ಅನುಗ್ರಹಗಳನ್ನು ಅಲ್ಲಾಹನು ಕೆಲವೊಮ್ಮೆ ಹಿಂದೆ ಪಡೆಯುತ್ತಾನೆ. ಅದು ಅಲ್ಲಾಹನ ಪರೀಕ್ಷೆಯಾಗಿರುತ್ತದೆ, ನಮ್ಮನ್ನು ಪರೀಕ್ಷಿಸಲಿಕ್ಕಾಗಿ. ಅದರಲ್ಲಿ ಹಲವಾರು ರೀತಿಯ ಪರೀಕ್ಷೆಗಳನ್ನು ಎದುರಿಸಬೇಕಾಗಿರುತ್ತದೆ ಸತ್ಯವಿಶ್ವಾಸಿಗೆ. ಬಿಶೈಇನ್ ಮಿನಲ್ ಖೌಫ್, ಹೆದರಿಕೆಯಿಂದ, ನಮ್ಮ ಭವಿಷ್ಯದ ಬಗ್ಗೆ ಹೆದರಿಕೆ, ಅಂದರೆ ಫ್ಯೂಚರ್ನ ಬಗ್ಗೆ ಹೆದರಿಕೆ, ಅಥವಾ ನಮ್ಮ ಶತ್ರುಗಳು ಉಂಟು ಮಾಡಿದಂತಹ ತಾತ್ಕಾಲಿಕವಾದಂತಹ ಹೆದರಿಕೆಗಳು, ಅಥವಾ ಯಾವುದೇ ಇನ್ನಿತರ ವಿಷಯಗಳ ಬಗ್ಗೆ, ರೋಗವು ಅಥವಾ ನಷ್ಟ ಬರುವುದರಲ್ಲಿ. ಮೊದಲನೇದಾಗಿ ಅಲ್ಲಾಹನು ಖೌಫ್, ಹೆದರಿಕೆಯಲ್ಲಿ, ವಲ್ ಜೂ, ಹಸಿವಿನ ಮುಖಾಂತರ ಅಲ್ಲಾಹು ನಮ್ಮನ್ನು ಪರೀಕ್ಷೆಗೊಳಿಸುತ್ತಾನೆ.
ವನಕ್ಸಿಂ ಮಿನಲ್ ಅಮ್ವಾಲ್, ನಮ್ಮ ಸೊತ್ತು ಸಂಪತ್ತುಗಳಲ್ಲಿ ನಷ್ಟವನ್ನು ಭರಿಸಿ ಅಲ್ಲಾಹು ನಮ್ಮನ್ನು ಪರೀಕ್ಷಿಸ್ತಾನೆ. ವಲ್ ಅನ್ಫುಸ್, ನಮ್ಮ ಶರೀರದಲ್ಲಿ ಅಂದರೆ ರೋಗವನ್ನು ಕೊಡುವುದು ಕೊಡುವುದರ ಮುಖಾಂತರ, ಅಥವಾ ನಮ್ಮ ಕುಟುಂಬದಲ್ಲಿ ಯಾರಾದರೂ ಅಥವಾ ನಮ್ಮ ಪ್ರೀತಿಯ ಯಾವುದೇ ಸಹೋದರ ಸಹೋದರಿಯರು ಅಥವಾ ಇತರ ನಷ್ಟರಿಂಟರ ಸಾವಿನ ಮುಖಾಂತರ ಅಲ್ಲಾಹನು ನಮ್ಮನ್ನು ಪರೀಕ್ಷಿಸ್ತಾನೆ. ಈ ಎಲ್ಲ ಸಂದರ್ಭಗಳಲ್ಲಿಯೂ ಕೂಡ ಅಲ್ಲಾಹನು ನಮ್ಮಿಂದ ಬಯಸುವಂತಹದ್ದು ವಲನಬಲುವನ್ನಕುಂ ಬಿಶೈಇನ್ ಮಿನಲ್ ಖೌಫಿ ವಲ್ ಜೂಇ ವನಕ್ಸಿನ್ ಮಿನಲ್ ಅಮ್ವಾಲ್ ವಲ್ ಅನ್ಫುಸಿ ವಸ್ಸಮರಾತ್. ಕೃಷಿ ಉತ್ಪನ್ನಗಳ ನಾಶ, ಕೃಷಿ ಉತ್ಪನ್ನ ಅಂದರೆ ಧಾನ್ಯಗಳು ಅಥವಾ ಇನ್ನಿತರ ಯಾವುದೇ ಆಹಾರ ವಸ್ತುಗಳನ್ನು ನಷ್ಟಗೊಳಿಸುವುದರಿಂದ, ನಷ್ಟಗೊಳಿಸುವ ಮುಖಾಂತರ ಅಲ್ಲಾಹು ನಮ್ಮನ್ನು ಪರೀಕ್ಷಿಸ್ತಾನೆ. ಆದರೆ ಎಂತಹ ಸಂದರ್ಭಗಳಲ್ಲಿ ಒಬಶ್ ಒಬಶ್ಶಿರಿ ಸಾಬಿರೀನ್, ಸಬರ್ ಅಥವಾ ಸಹನಶೀಲರಿಗೆ ಸಂತೋಷ ವಾರ್ತೆಯನ್ನು ಕೊಡಿರಿ ಎಂಬುದಾಗಿ ಅಲ್ಲಾಹನ ಆಜ್ಞೆಯಾಗಿರುತ್ತದೆ. ಯಾವ ರೀತಿಯ ಸಹನಶೀಲರು ಅವರು? ಒಬಶ್ಶಿರಿ ಸಾಬಿರೀನ್ ಅಲ್ಲದೀನ ಇದಾ ಅಸಾಬತುಹುಂ ಮುಸೀಬತುನ್ ಖಾಲೂ ಇನ್ನಾ ಲಿಲ್ಲಾಹ್. ಯಾವುದೇ ರೀತಿಯ ತೊಂದರೆಗಳು, ಯಾವುದೇ ರೀತಿಯ ನಷ್ಟಗಳು, ಯಾವುದೇ ರೀತಿಯ ರೋಗ ರುಜಿನಗಳು ಬಂದಾಗ ಅವರು ಹೇಳ್ತಾರೆ ಇನ್ನಾ ಲಿಲ್ಲಾಹ್, ನಾವು ಅಲ್ಲಾಹನಿಂದ ಬಂದವರಾಗುತ್ತೇವೆ. ವ ಇನ್ನಾ ಇಲೈಹಿ ರಾಜಿಊನ್, ನಾವು ಮರಳಬೇಕಾದ್ದು ಅಲ್ಲಾಹನಿಗಾಗಿರುತ್ತೆ ಎಂಬಂತಹ ಕುರ್ಆನ್ನ ಈ ವಾಕ್ಯದೊಂದಿಗೆ ಅವರು ಅಲ್ಲಾಹನ ಕಡೆಗೆ ಮರಳುವಂಥದ್ದನ್ನು ನೆನಪಿಸಿಕೊಳ್ಳುತ್ತಾರೆ. ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್, ಅಲ್ಲಾಹನವರಿಗೆ ವಾಗ್ದಾನ ಮಾಡಿರುವುದು ಉಲಾಯಿಕ ಅಲೈಹಿಂ ಸಲವಾತು ಮಿನ್ ರಬ್ಬಿಹಿಂ ವ ರಹ್ಮ ವ ಉಲಾಯಿಕ ಹುಮುಲ್ ಮುಹ್ತದೂನ್. ಕಷ್ಟ ನಷ್ಟಗಳು ಸಂಭವಿಸಿದಾಗ ಅವರು ಈ ದುಆವನ್ನು ಪಠಿಸಿದಾಗ ಅಲ್ಲಾಹನು ಅವರಿಗೆ ಬಂದಂತಹ ಆ ಮುಸೀಬತ್ ಅಥವಾ ಆ ಸಂಕಷ್ಟಗಳಿಂದ ಅವರನ್ನು ದೂರಗೊಳಿಸುತ್ತಾನೆ. ಅದರ ಜೊತೆ ಅದರ ಜೊತೆಯಲ್ಲಿಯೇ ಉಲಾಯಿಕ ಅಲಾ ಹುದಂ ಮಿನ್ ರಬ್ಬಿಹಿಂ ವ ಉಲಾಯಿಕ ಹುಮುಲ್ ಮುಹ್ತದೂನ್, ಅವರಿಗೆ ಹಿದಾಯತ್ನ ದಾರಿಯನ್ನು ಅವರು ಅಲ್ಲಾಹನು ತೆರೆದುಕೊಡುತ್ತಾನೆ. ಅವರಿಗಾಗಿ ಅನುಗ್ರಹಗಳು, ಅಲ್ಲಾಹನ ಕೃಪೆ ಎಲ್ಲವೂ ಅಲ್ಲಾಹನು ಅವರಿಗೆ ಕೊಡ್ತಾನೆ. ಅದರ ಜೊತೆಯಲ್ಲಿಯೇ ಅವರು ಕಳೆದುಕೊಂಡಂತಹ ಆ ವಸ್ತುಗಳನ್ನು ಕೂಡ ಅಲ್ಲಾಹನು ಹಿಂತಿರುಗಿಸ್ತಾನೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮನು ಕಲಿಸಿಕೊಟ್ಟಂತಹ ಪ್ರಾರ್ಥನಾ ದುಆ ಆಗಿರುತ್ತದೆ, ಅಲ್ಲಾಹುಮ್ಮ ಅಜಿರ್ನಿ ಫೀ ಮುಸೀಬತಿ ವಖ್ಲುಫ್ ಲೀ ಖೈರಂ ಮಿನ್ಹಾ. ಅಲ್ಲಾಹುಮ್ಮ ಅಜಿರ್ನಿ ಫೀ ಮುಸೀಬತಿ, ಈ ಬಂದಂತಹ ಮುಸೀಬತ್ ಅಥವಾ ಈ ಬಂದಂತಹ ತೊಂದರೆಗಳು, ಕಷ್ಟ ನಷ್ಟಗಳು, ಇದರಿಂದ ನಮ್ಮನ್ನು ಪಾರುಗೊಳಿಸು. ವಖ್ಲುಫ್ ಲೀ ಖೈರಂ ಮಿನ್ಹಾ, ಇದಕ್ಕಿಂತ ಉತ್ತಮವಾದಂತಹ ವಸ್ತುವನ್ನು ನಮಗೆ ಮರಳಿಸಿಕೊಡುವುದು ಎಂಬಂತಹ ಪ್ರಾರ್ಥನೆ. ಅಂದರೆ ಕೆಲವೊಮ್ಮೆ ಈ ಪ್ರಾರ್ಥನೆಯ ಮುಖಾಂತರ ಅಲ್ಲಾಹು ನಮಗೆ ಕೊಡುವಂತಹ ಹೊಸ ವಸ್ತುಗಳು ನಾವು ಕಳೆದುಕೊಂಡಂತಹ ಹಳೆಯ ವಸ್ತುಗಳಿಗಿಂತ ಅದೆಷ್ಟೋ ಪಟ್ಟು ಉತ್ತಮವಾದಂತಹ ವಸ್ತುಗಳಾಗಿರಬಹುದು. ಇದು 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 ಆಗಿರುತ್ತೆ ಅಲ್ಲಾಹನ ಮಿನ್ ಫದ್ಲಿ ವ ರಹ್ಮ.
ಅಲ್ಲಾಹನ ಅನುಗ್ರಹ, ಅಲ್ಲಾಹನ ಕೃಪೆಯಿಂದಾಗಿ ಅದಕ್ಕಿಂತ ಉತ್ತಮವಾದಂತಹ ವಸ್ತುಗಳನ್ನು ಅಲ್ಲಾಹನು ನಮಗೆ ಹಿಂತಿರುಗಿ ಕೊಡುತ್ತಾನೆ. ಸೂರ ತೌಬಾದ ನೂರ ಇಪ್ಪತ್ತಾರನೇ ಆಯತಿನಲ್ಲಿ ಅಲ್ಲಾಹು ನಮಗೆ ತಿಳಿಸ್ತಾ ಇದ್ದಾನೆ ಯಾವ ರೀತಿ ಅಂದರೆ, ಇವರನ್ನು ನಾವು ವರ್ಷದಲ್ಲಿ ಮರ್ರತವ ಮರ್ರತೈನ್, ಒಂದು ಬಾರಿ ಅಥವಾ ಎರಡು ಬಾರಿ ನಾವು ಕನಿಷ್ಠ ಇವರನ್ನು ಪರೀಕ್ಷೆಗೆ ಒಳಪಡಿಸಿಕೊಡುತ್ತೇವೆ. ಕಾರಣ ಕಾರಣ ಏನಿದಕ್ಕೆ? ಅವಲ ಯರೌ ಅನ್ನಹುಂ ಯುಫ್ತನೂನ ಫಿ ಕುಲ್ಲಿ ಆಮಿನ್ ಮರ್ರತನ್ ಅವು ಮರ್ರತೈನ್. ಇವರು ನೋಡೋದಿಲ್ಲ, ಪ್ರತಿ ವರ್ಷ ನಾವು ಒಮ್ಮೆ ಅಥವಾ ಎರಡು ಬಾರಿ ಇವರನ್ನು ಪರೀಕ್ಷೆಗೆ ಗುರಿಪಡಿಸುತ್ತೇವೆ ನಾವು. ಕಾರಣ ಸುಮ್ಮ ಲಾ ಯತೂಬೂನ ವಲಾ ಹುಮ್ ಯಝಕ್ಕರೂನ್. ಇಷ್ಟಾಗಿಯೂ ಕೂಡ ಅವರು ಪಶ್ಚಾತ್ತಾಪ ಪಟ್ಟು ಅಲ್ಲಾಹನ ಕಡೆಗೆ ಮರಳುವುದಿಲ್ಲ. ಅದೇ ರೀತಿ ಇಂತಹ ಸಂದರ್ಭಗಳಲ್ಲಿ ಅಲ್ಲಾಹನಿಂದ ಪಾಠವನ್ನು ಕೂಡ ಕಲಿಯುವುದಿಲ್ಲ ಎಂಬುದಾಗಿ ಹೇಳುತ್ತಾರೆ. ಆದರೆ ಸತ್ಯವಿಶ್ವಾಸ ಅಂತ ವ್ಯಕ್ತಿ ಖಂಡಿತವಾಗಿಯೂ ಪಾಠ ಕಲಿಯುತ್ತಾನೆ. ಅದೇ ರೀತಿ ಪಶ್ಚಾತ್ತಾಪ ಪಡುತ್ತಾ ಅಲ್ಲಾಹನಿಗೆ ಮರಳು ಮರಳುವಂತಹ ದಾರಿಯನ್ನು ಹುಡುಕುತ್ತಾನೆ. ಕೊನೆಯದಾಗಿ ನನ್ನ ಸಹೋದರ ಸಹೋದರಿಯರೇ, ಅಲ್ಲಾಹು ಸುಬ್ಹಾನಹು ವ ತಆಲಾ ಪವಿತ್ರ ಕುರ್ಆನ್ನ ಮೂವತ್ತೆರಡನೇ ಅಧ್ಯಾಯದಲ್ಲಿ ವಲನುದೀಕನ್ನಹುಂ ಮಿನಲ್ ಅಜಾಬಿಲ್ ಅದ್ನಾ ದೂನಲ್ ಅಜಾಬಿಲ್ ಅಕ್ಬರ್ ಲಅಲ್ಲಹುಮ್ ಯರ್ಜಿಊನ್. ಸಣ್ಣ ಪುಟ್ಟ ಸಣ್ಣ ಸಣ್ಣ ಕಷ್ಟಗಳ ಮುಖಾಂತರ ಅಥವಾ ಸಂಕಷ್ಟಗಳ ಮುಖಾಂತರ ಅವರನ್ನು ನಾವು ಪರೀಕ್ಷೆಗೆ ಗುರಿಪಡಿಸುತ್ತೇವೆ. ಅಜಾಬುಲ್ ಅದಿನ, ಚಿಕ್ಕ ಪುಟ್ಟ ಶಿಕ್ಷೆಗಳು ಅವರಿಗಾಗಿ. ದೂನಲ್ ಅಜಾಬುಲ್ ಅಕ್ಬರ್, ದೊಡ್ಡ ಗಾತ್ರದ ಶಿಕ್ಷೆಗಳು ಅಥವಾ ಪರೀಕ್ಷೆಗಳು ಬರುವ ಮುಂಚಿತವಾಗಿ ಸಣ್ಣ ಪುಟ್ಟ ಪರೀಕ್ಷೆಗಳ ಮುಖಾಂತರ ಅವರನ್ನು ಪರೀಕ್ಷಿಸ್ತೇವೆ. ಲಅಲ್ಲಕುಮ್ ಯರ್ಜಿಊನ್, ಅವರು ಅಲ್ಲಾಹನ ಕಡೆಗೆ ಮರಳಲಿಕ್ಕಾಗಿ. ಆದ್ದರಿಂದ ನನ್ನ ಸಹೋದರ ಸಹೋದರರೇ, ಯಾವುದೇ ರೀತಿಯ ಕಷ್ಟ ನಷ್ಟವಿದ್ದರೂ ಅದು ಅಲ್ಲಾಹನ ಪರೀಕ್ಷೆ ಆಗಿರುತ್ತದೆ. ಅದಕ್ಕಾಗಿ ಪ್ರತಿಫಲವಾಗಿ ಅಲ್ಲಾಹನು ಅದಕ್ಕಿಂತ ಉತ್ತಮವಾದಂತಹ ವಸ್ತುಗಳು ನಮಗೆ ಮರಳಿ ಕೊಡಿಸ್ತಾ ಕೊಡುತ್ತಾನೆ ಎಂಬಂತಹ ಈಮಾನ್ ವಿಶ್ವಾಸ ನಮ್ಮಲ್ಲಿ ಇರಬೇಕು. ಅಂತಹ ಸತ್ಯವಿಶ್ವಾಸಿಗಳ ಜೊತೆಯಲ್ಲಿ ನಮ್ಮನ್ನು ಅಲ್ಲಾಹನು ಸೇರಿಸಿ ಅನುಗ್ರಹಿಸಲಿ. ಎಲ್ಲ ಕಷ್ಟ ನಷ್ಟದ ಸಂದರ್ಭದಲ್ಲಿ ಇನ್ನಾ ಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್ ಹೇಳುತ್ತಾ ಅಲ್ಲಾಹುಮ್ಮ ಅಜಿರ್ನಿ ಫೀ ಮುಸೀಬತಿ ವಖ್ಲುಫ್ಲಿ ಖೈರನ್ ಮಿನ್ಹಾ ಈ ದುಆವನ್ನು ಪಠಿಸಲು ಅಲ್ಲಾಹು ಅನುಗ್ರಹಿಸಲಿ. ಜಜಾಕುಮುಲ್ಲಾಹು ಖೈರ್. ತಕಬ್ಬಲಲ್ಲಾಹು ಮಿನ್ನಾ ವ ಮಿನ್ಕುಮ್. ಸುಬ್ಹಾನಕಲ್ಲಾಹುಮ್ಮ ಬಿಹಮ್ದಿಕ್ ಅಶ್ಹದು ಅನ್ ಲಾ ಇಲಾಹ ಇಲ್ಲಾ ಅಂತ ಅಸ್ತಗ್ಫಿರುಕ ವ ಅತೂಬು ಇಲೈಕ್. ಅಲ್ಲಾಹುಮ್ಮ ಸಲ್ಲಿ ವಸಲ್ಲಿಮ್ ವಬಾರಿಕ್ على نبينا محمد وعلى آله وأصحابه أجمعين. وآخر دعوانا أن الحمد لله رب العالمين.